ಯಾವುದೇ ಮನುಷ್ಯನಿಗೆ ಅತ್ಯಂತ ಕಷ್ಟದ ಸಮಯ ಬಂದಾಗ ಆಗೇ ತಾನೇ ಸಂಬಂಧಗಳ ನಿಜವಾದ ಪರಿಚಯವಾಗುವುದು. ಕೆಲವರು ನಿಮ್ಮ ಕೈಬಿಟ್ಟು ಹೋಗುತ್ತಾರೆ, ಇನ್ನು ಕೆಲವು ಅಪರಿಚಿತ ವ್ಯಕ್ತಿಗಳೇ ನಿಮ್ಮ ಬಾಳಿನ ಆಸರೆಯಾಗುತ್ತಾರೆ. ನಮಸ್ಕಾರ, ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಾನೆಲ್ ಸೀರಿಯಲ್ ಹೈಪ್ಗೆ ಪ್ರೀತಿಯ ಸ್ವಾಗತ. ನಮ್ಮ ಇಂದಿನ ಕಥೆಯು ಒಬ್ಬ ತಂದೆಯ ಅಚಲ ಪ್ರೀತಿ, ಆತನ ಹೆಣ್ಣು ಮಕ್ಕಳ ಪ್ರಾಮಾಣಿಕತೆ ಮತ್ತು ಕರ್ಮದ ನಿಯಮದ ಮೇಲೆ ನಿಂತಿದೆ. ಹಾಗಾದ್ರೆ ಹೃದಯವನ್ನು ತಟ್ಟುವ ಈ ಸುಂದರವಾದ ದಂತಕಥೆಯನ್ನು ಶುರು ಮಾಡೋಣ ಬನ್ನಿ. ಒಂದು ಪುಟ್ಟ ಪಟ್ಟಣದಲ್ಲಿ ರಮೇಶ್ ತನ್ನ ಪತ್ನಿ ಪೂಜಾ ಮತ್ತು 3 ತಿಂಗಳ ಅವಳಿ ಹೆಣ್ಣು ಮಕ್ಕಳಾದ ಆರತಿ ಹಾಗೂ ದೀಪಾ ಜೊತೆ ವಾಸಿಸುತ್ತಿದ್ದರು. ರಮೇಶ್ ತನ್ನ ಕಂಪನಿಯಲ್ಲಿ ಕೆಲಸ ಕಳೆದುಕೊಳ್ಳುವವರೆಗೂ ಅವರ ಮನೆಯಲ್ಲಿ ಎಲ್ಲವೂ ಸರಿಯಾಗಿತ್ತು. ಕೆಲಸ ಕಳೆದುಕೊಂಡ ದಿನದಿಂದಲೂ ಪೂಜಾ ಪ್ರತಿ ಮಾತಿಗೆ ರಮೇಶನ್ನು ದೂರುತ್ತಿದ್ದಳು ಮತ್ತು ದೂರು ಹೇಳುತ್ತಿದ್ದಳು. ಒಂದು ದಿನ ಬೆಳಗಿನ ಜಾವ ಮನೆಯ ಕೋಣೆಯಲ್ಲಿ ಜೋರಾದ ಅಳು ಕೇಳಿಬರುತ್ತಿತ್ತು. ಪುಟ್ಟ ಮಕ್ಕಳು ಅಳುತ್ತಿದ್ದರು ಮತ್ತು ಪೂಜಾ ಸಿಟ್ಟಿನಿಂದ ತನ್ನ ಎಲ್ಲಾ ಸಾಮಾನುಗಳನ್ನು ಬ್ಯಾಗ್ನಲ್ಲಿ ತುಂಬಿಸುತ್ತಿದ್ದಳು. ರಮೇಶ್ ಪ್ರೀತಿಯಿಂದ ಕೇಳಿಕೊಂಡ, ಪೂಜಾ, ಮಕ್ಕಳು ಅಳುತ್ತಿದ್ದಾರೆ, ಅವರಿಗೆ ಈಗ ನಿನ್ನ ಅಗತ್ಯವಿದೆ. ಆದರೆ ಪೂಜಾಳ ಉತ್ತರ ತೀರಾ ತಣ್ಣಗೆ ಮತ್ತು ಕಠಿಣವಾಗಿತ್ತು. ಅವಳು ಹಿಂದಿರುಗಿ ನೋಡಲೂ ಇಲ್ಲ. ನನಗೆ ಈಗ ಇವರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ, ನಾನು ನಿನ್ನನ್ನು ಬಿಟ್ಟು ಹೋಗುತ್ತಿದ್ದೇನೆ ಎಂದಳು. ರಮೇಶ್ ಬೇಡಿಕೊಂಡನು, ನನ್ನ ಸಲುವಾಗಿ ಬೇಡ, ಈ ಮುಗ್ಧ ಮಕ್ಕಳಿಗಾದ್ರೂ ನಿಲ್ಲು. ದೇವರು ಇವರನ್ನು ನಮಗೆ ಕೊಟ್ಟಿದ್ದಾನೆ. ಪೂಜಾ ತಿರುಗಿ ನಿಂತು ಜೋರಾಗಿ ಹೇಳಿದಳು, ನಾನು ಈ ಬಡತನದಲ್ಲಿ ಬದುಕಲು ನಿನ್ನನ್ನು ಮದುವೆಯಾಗಿಲ್ಲ. ನನಗೆ ಬೇಕಾದಂತಹ ಜೀವನವನ್ನು ನೀನು ನನಗೆ ಕೊಡಲು ಸಾಧ್ಯವಿಲ್ಲ. ನಾನು ಸುಸ್ತಾಗಿದ್ದೇನೆ, ನನ್ನನ್ನು ಹುಡುಕಿಕೊಂಡು ಬರಬೇಡ. ಆಮೇಲೆ ತೀರಾ ನಿರ್ಲಕ್ಷ್ಯದಿಂದ ಮುಂದುವರೆದು, ಇನ್ನು ಈ ಮಕ್ಕಳ ಬಗ್ಗೆ ಹೇಳುವುದಾದ್ರೆ, ನಿನಗೆ ಏನು ಬೇಕೋ ಅದನ್ನು ಮಾಡು. ನಿಜ ಹೇಳಬೇಕೆಂದ್ರೆ ಇವರು ಬದುಕಿದರೋ ಸತ್ತರೋ ಅನ್ನುವುದು ನನಗೆ ಮುಖ್ಯವೇ ಅಲ್ಲ ಎಂದಳು. ಇದನ್ನು ಹೇಳಿ ಅವಳು ಬಾಗಿಲನ್ನು ಜೋರಾಗಿ ಮುಚ್ಚಿಕೊಂಡು ಹೊರಟು ಹೋದಳು. ರಮೇಶ್ ತನ್ನ ಪುಟ್ಟ ಮಕ್ಕಳನ್ನು ಎತ್ತಿಕೊಂಡು ಪ್ರೀತಿಯಿಂದ ಸಮಾಧಾನಪಡಿಸಿದನು. ಅವರು ಅಳುತ್ತಲೇ ಇದ್ದರು. ಆದರೆ ಅವರು ಶಾಂತರಾಗುವವರೆಗೂ ರಮೇಶ್ ಅವರನ್ನು ಮೆಲ್ಲಗೆ ಜೋಲಿ ಆಡಿಸುತ್ತಾ ಇದ್ದನು. ಅವರ ಮುಗ್ಧ ಮುಖಗಳನ್ನು ನೋಡಿದಾಗ ರಮೇಶ್ನ ಹೃದಯ ಭಾರವಾಯಿತು. ಆದರೆ ಅವನ ಧ್ವನಿಯಲ್ಲಿ ಒಂದು ದೃಢವಾದ ಸಂಕಲ್ಪವಿತ್ತು. ಅವನು ನಿಧಾನವಾಗಿ ತನ್ನೊಳಗೆ ಹೇಳಿಕೊಂಡನು, ನನ್ನ ಬಳಿ ನಿಮಗೆ ಕೊಡಲು ಹಣವಿಲ್ಲದಿರಬಹುದು ಮಕ್ಕಳೇ, ಆದರೆ ನಾನು ನಿಮಗೆ ಈ ಜಗತ್ತಿನ ಅತ್ಯುತ್ತಮ ತಂದೆಯಾಗುತ್ತೇನೆ. ಇದು ನನ್ನ ವಾಗ್ದಾನ. ಮಾರನೆಯ ದಿನ ಬೆಳಿಗ್ಗೆ ಮನೆಯಲ್ಲಿ ಹಸಿವು ಮತ್ತು ಚಿಂತೆ ತುಂಬಿತ್ತು. ರಮೇಶ್ ಬಳಿ ತಿನ್ನಲು ಏನೂ ಇರಲಿಲ್ಲ, ಹಾಲು ಖರೀದಿಸಲು ಹಣವಿರಲಿಲ್ಲ. ಸಮಯ ವ್ಯರ್ಥ ಮಾಡದೆ ಅವನು ಮುಂದುವರಿಯಬೇಕೆಂದು ನಿರ್ಧರಿಸಿದನು. ಅವನು ಒಂದು ತಳ್ಳುಗಾಡಿಯನ್ನು ಬಾಡಿಗೆಗೆ ತೆಗೆದುಕೊಂಡನು, ಅವಳಿ ಮಕ್ಕಳನ್ನು ಎದೆಗೆ ಕಟ್ಟಿಕೊಂಡನು ಮತ್ತು ಕೆಲಸ ಹುಡುಕುತ್ತಾ ನಗರದ ದೊಡ್ಡ ಮಾರುಕಟ್ಟೆಯ ಕಡೆ ಹೊರಟು ಹೋದನು. ರಮೇಶ್ ಜನರ ಭಾರವಾದ ಸಾಮಾನುಗಳನ್ನು ಗಾಡಿಯ ಮೇಲೆ ಎಳೆಯಲು ಶುರುಮಾಡಿದನು. ಅನೇಕ ಜನರು ಅವನನ್ನು ದಿಟ್ಟಿಸಿ ನೋಡುತ್ತಿದ್ದರು. ಕೆಲವು ಜನರು ದಯೆಯಿಂದ ನೋಡುತ್ತಿದ್ದರು ಮತ್ತು ಕೆಲವು ಜನರು ಆ ಮುಗ್ಧ ಮಕ್ಕಳಿಗಾಗಿ ಅವನ ಕೈಗೆ ಚಿಕ್ಕ ನಾಣ್ಯಗಳನ್ನು ನೀಡುತ್ತಿದ್ದರು.
ಒಬ್ಬ ವಯಸ್ಸಾದ ಆಂಟಿ ಅವನನ್ನು ತಡೆದು ದುಃಖದಿಂದ ಹೇಳಿದರು, "ಮಗನೇ, ನೀನು ಒಳ್ಳೆಯ ಕೆಲಸ ಮಾಡುತ್ತಿದ್ದೀಯ." ಅವರು ರಮೇಶ್ನ ಕೈಗೆ 500 ರೂಪಾಯಿಗಳನ್ನು ನೀಡಿ, "ಇದು ಮಕ್ಕಳಿಗೆ" ಎಂದರು. ರಮೇಶ್ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಮುಂದೆ ಸಾಗಿದನು. ಆದರೆ ಎಲ್ಲರೂ ದಯಾಳುಗಳಾಗಿರಲಿಲ್ಲ. ಒಬ್ಬಳು ಜೋರು ಧ್ವನಿಯ ಹೆಂಗಸು ಹೀಗಳಿದಳು, "ಹಃ, ಐಶಾನು ರಾಜ, ಹಾಸಿಗೆಯಲ್ಲಿ ಮಜಾ ಮಾಡುವಾಗ ಈ ಜವಾಬ್ದಾರಿ ನೆನಪಾಗಲಿಲ್ಲವೇ? ಈಗೊಬ್ಬನೇ ದುಃಖಿತನಾಗಿದ್ದಾನೆ." ಇದನ್ನು ಕೇಳಿಯೂ ರಮೇಶ್ ಏನೂ ಹೇಳಿಲ್ಲ. ಅವನಿಗೆ ಯಾರ ಮಾತಿನ ಬಗ್ಗೆಯೂ ತಲೆಕೆಡಿಸಿಕೊಳ್ಳುವ ಅಗತ್ಯವಿರಲಿಲ್ಲ. ಅವನಿಗೆ ಅವನ ಹೆಣ್ಣು ಮಕ್ಕಳಷ್ಟೇ ಮುಖ್ಯವಾಗಿದ್ದರು. ಸಂಜೆ ದಿನವಿಡೀ ಮಾಡಿದ ಕಷ್ಟದ ಪರಿಶ್ರಮದ ಆದಾಯದಿಂದ ರಮೇಶ್ ತುಂಬಾ ಸಂತೋಷಗೊಂಡನು. ಅವನು ತಕ್ಷಣ ಹತ್ತಿರದ ಫಾರ್ಮಸಿಯಿಂದ ಹಾಲು, ಶಿಶುಪುಡಿ ಹಾಲು ಮತ್ತು ಅಗತ್ಯ ಔಷಧಿಗಳನ್ನು ಖರೀದಿಸಿದನು. ಅವನು ಪ್ರತಿದಿನ ಇದನ್ನೇ ಮಾಡುತ್ತಿದ್ದನು. ಮಕ್ಕಳು ಅವನ ಎದೆಗೆ ಕಟ್ಟಲ್ಪಟ್ಟಿರುತ್ತಿದ್ದರು. ಅವನು ಒಂಟಿಯಾಗಿದ್ದನು. ಅವನಿಗೆ ತಾಯಿ ಇರಲಿಲ್ಲ ಅಥವಾ ಸಹೋದರಿಯರೂ ಇರಲಿಲ್ಲ. ಇದು ಬಹಳ ದಣಿವಿಸುವ ಕೆಲಸವಾಗಿತ್ತು. ಆದರೆ ತನ್ನ ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದೇನೆ ಎಂಬ ಸಂತೋಷ ಅವನ ಹೃದಯದಲ್ಲಿತ್ತು.
ಒಂದು ದಿನ ಅವನು ಬೆಳಿಗ್ಗೆ ಗಾಡಿ ತೆಗೆದುಕೊಂಡು ಹೊರಟಾಗ ಅವನ ನೆರೆಹೊರೆಯ ಶಾಂತಿ ಮೌಸಿ ಅವನನ್ನು ಕರೆದರು. ಅವರು ರಮೇಶ್ಗೆ ಹೇಳಿದರು, "ಇಂದು ಮಕ್ಕಳನ್ನು ನನ್ನ ಬಳಿ ಬಿಟ್ಟು ಹೋಗು. ನೀನು ಹಿಂತಿರುಗುವವರೆಗೆ ನಾನು ಅವರನ್ನು ನೋಡಿಕೊಳ್ಳುತ್ತೇನೆ." ರಮೇಶ್ಗೆ ಹಿಂಜರಿಕೆಯಿತ್ತು. ಆದರೆ ಮೌಸಿ ಪ್ರೀತಿಯಿಂದ, "ಬಿಸಿಲು ತುಂಬಾ ತೀಕ್ಷ್ಣವಾಗಿದೆ. ನಾನು ಈ ಮುಗ್ಧ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ" ಎಂದರು. ಸ್ವಲ್ಪ ಯೋಚಿಸಿದ ನಂತರ ರಮೇಶ್ ಮಕ್ಕಳನ್ನು ಮೌಸಿಗೆ ಒಪ್ಪಿಸಿದನು. ದಿನವಿಡೀ ಅವನು ಕೆಲಸ ಮಾಡಿದರೂ ಅವನ ಮನಸ್ಸು ಚಂಚಲವಾಗಿತ್ತು. ಮೌಸಿ ಬಡವರಾಗಿದ್ದರೂ ಹೃದಯವಂತರು. ಸಂಜೆ ರಮೇಶ್ ಮನೆಗೆ ಹಿಂದಿರುಗಿದಾಗ ಆರತಿ ಮತ್ತು ದೀಪಾ ಮೌಸಿ ತೊಳೆಯ ಮೇಲೆ ಸಂತೋಷದಿಂದ ನಗುತ್ತಿದ್ದರು. ಅಂದಿನಿಂದ ಶಾಂತಿ ಮೌಸಿ ಯಾವಾಗಲೂ ರಮೇಶ್ಗೆ ಸಹಾಯ ಮಾಡುತ್ತಾ ಬಂದರು. ಆರತಿ ಮತ್ತು ದೀಪಾ ಇಬ್ಬರೇ ಜನರನ್ನು ತಿಳಿದಿದ್ದರು: ಅವರ ಪ್ರೀತಿಯ ತಂದೆ ಮತ್ತು ಶಾಂತಿ ಮೌಸಿ. ಅವರನ್ನು ಅವರು ಮೌಸಿ ಎಂದು ಕರೆಯುತ್ತಿದ್ದರು. ಹೆಣ್ಣು ಮಕ್ಕಳನ್ನು ಅತಿದೊಡ್ಡ ಖಾಸಗಿ ಶಾಲೆಗಳಿಗೆ ಕಳುಹಿಸಲಾಗಿಲ್ಲ. ಆದರೆ ರಮೇಶ್ ತನ್ನ ಸಂಪೂರ್ಣ ಕಷ್ಟದ ಸಂಪಾದನೆಯಿಂದ ಅವರ ಶಾಲಾ ಶುಲ್ಕ ಮತ್ತು ಪುಸ್ತಕಗಳನ್ನು ಖರೀದಿಸಿದನು. ಅವನು ಅವರಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕಲಿಸಿದನು: ದಯೆ, ಗೌರವ ಮತ್ತು ಕಷ್ಟಪಟ್ಟು ದುಡಿಯುವುದು. ಅವರು 18 ವರ್ಷ ತುಂಬಿದಾಗ ಅವರು ಪದವಿಯನ್ನು ಪೂರ್ಣಗೊಳಿಸಿದರು. ರಮೇಶ್ ಹೆಮ್ಮೆಯಿಂದ ತುಂಬಿದನು. ಹೆಣ್ಣು ಮಕ್ಕಳು ಹಗಲು ರಾತ್ರಿ ಅಧ್ಯಯನ ಮಾಡಿದರು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾದರು. ಆರತಿ 325 ಅಂಕಗಳನ್ನು ಗಳಿಸಿದಳು ಮತ್ತು ದೀಪಾ 341 ಅಂಕಗಳನ್ನು ಗಳಿಸಿದಳು. ಅವರಿಬ್ಬರಿಗೂ ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ವೈದ್ಯರಾಗಲು ಒಂದೇ ದೊಡ್ಡ ವಿಶ್ವವಿದ್ಯಾನಿಲಯದಲ್ಲಿ ಪ್ರವೇಶ ಸಿಕ್ಕಿತು. ಆದರೆ ಈಗ ನಿಜವಾದ ಹೋರಾಟ ಶುರುವಾಯಿತು. ಒಂದು ಮಧ್ಯಾಹ್ನ ಹೆಣ್ಣು ಮಕ್ಕಳು ಸಂತೋಷದಿಂದ ಮನೆಗೆ ಬಂದು ತಮ್ಮ ಫಲಿತಾಂಶದ ಸ್ಲಿಪ್ಗಳನ್ನು ತಂದೆಗೆ ನೀಡಿದರು. ರಮೇಶ್ ನಗುತ್ತಾ ಅವರಿಗೆ ಶುಭಾಶಯ ಕೋರಿದನು. "ನನ್ನ ಮಕ್ಕಳೇ, ನೀವು ಅದ್ಭುತ ಕೆಲಸ ಮಾಡಿದ್ದೀರಿ. ನನಗೆ ನಿಮ್ಮ ಬಗ್ಗೆ ಹೆಮ್ಮೆಯಿದೆ. ಇನ್ನು ನಾನು ಹೆಮ್ಮೆಯಿಂದ ನಡೆದು ಹೋಗುತ್ತೇನೆ. ನನ್ನ ಮಕ್ಕಳು ಡಾಕ್ಟರ್ಗಳಾಗುತ್ತಾರೆ." ಅವರು ತಮಾಷೆಯಾಗಿ ದೊಡ್ಡ ಮನುಷ್ಯರಂತೆ ನಡೆಯುವ ನಾಟಕ ಮಾಡಿದರು ಮತ್ತು ಎಲ್ಲರೂ ನಕ್ಕರು.
ಆದರೆ ನಂತರ ರಮೇಶ್ ಸದ್ದಿಲ್ಲದೆ ತನ್ನ ಕೋಣೆಗೆ ಹೋದನು. ಅವನ ನಗು ಮಾಯವಾಗಿತ್ತು. ಆ ಇಬ್ಬರ ಶುಲ್ಕವನ್ನು ಕಟ್ಟಲು ಅವನ ಬಳಿ ಹಣವಿರಲಿಲ್ಲ. ಅವನು ಸಂಪೂರ್ಣವಾಗಿ ಬಡವನಾಗಿದ್ದನು. ಅವನು ನಿಧಾನವಾಗಿ ತನ್ನೊಳಗೆ ಹೇಳಿಕೊಂಡನು, ಇಷ್ಟು ವರ್ಷಗಳ ಶ್ರಮ ಮತ್ತು ಈಗ ನನ್ನ ಮಕ್ಕಳು ಯಶಸ್ಸು ಕಂಡಿದ್ದಾರೆ. ಆದರೆ ನಾನು ಅವರ ಶುಲ್ಕವನ್ನು ಪಾವತಿಸಲು ಸಾಧ್ಯವಿಲ್ಲ. ತಾನು ಮುಳುಗುತ್ತಿದ್ದೇನೆ ಎಂದು ಅವನಿಗೆ ಅನಿಸಿತು. ಅವಮಾನ ಮತ್ತು ಅಸಹಾಯಕತೆ. ಆದರೆ ನಂತರ ಅವನು ಮುಷ್ಟಿಯನ್ನು ಬಿಗಿದು ನಿರ್ಧರಿಸಿದನು. ಇಲ್ಲ, ನಾನು ಹಣವನ್ನು ಅವರ ಕನಸುಗಳನ್ನು ನಿಲ್ಲಿಸಲು ಬಿಡುವುದಿಲ್ಲ. ನಾನು ಏನಾದರೂ ಮಾಡುತ್ತೇನೆ. ನನ್ನ ಮಕ್ಕಳು ಖಂಡಿತವಾಗಿಯೂ ಡಾಕ್ಟರ್ಗಳಾಗುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ರಮೇಶ್ ಬೇಗ ಎದ್ದನು. ಆದರೆ ಈ ಬಾರಿ ಅವನು ತನ್ನ ಹಳೆಯ ಗಾಡಿಯನ್ನು ತೆಗೆದುಕೊಂಡು ಹೋಗಲಿಲ್ಲ. ಈಗಿನ ಅಗತ್ಯವು ಆ ಗಾಡಿಗಿಂತ ದೊಡ್ಡದಾಗಿದೆ ಎಂದು ಅವನಿಗೆ ತಿಳಿದಿತ್ತು. ಭಾರವಾದ ಹೆಜ್ಜೆಗಳೊಂದಿಗೆ ಅವನು ನೆರೆಹೊರೆಯಲ್ಲಿನ ಅತ್ಯಂತ ಶ್ರೀಮಂತ ಶೇಟಿಜಿಯವರ ಮನೆಗೆ ಹೋದನು. ಶೇಟಿಜಿಯವರು ಬೆಳಿಗ್ಗೆ ಪೈಜಾಮದಲ್ಲಿ ಬಂದ ರಮೇಶ್ನನ್ನು ಸಂದೇಹದ ನೋಟದಿಂದ ನೋಡಿದರು. ರಮೇಶ್ ಅವರ ಮುಂದೆ ಮೊಣಕಾಲೂರಿ ಕುಳಿತು, ಸರ್, ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ನನ್ನನ್ನು ನಿಮ್ಮ ಸೇವಕನಾಗಿ ಮಾಡಿಕೊಳ್ಳಿ. ನಾನು ನಿಮ್ಮ ಬಟ್ಟೆಗಳನ್ನು ತೊಳೆಯುತ್ತೇನೆ, ಅಡುಗೆ ಮಾಡುತ್ತೇನೆ, ಇಡೀ ಅಂಗಳವನ್ನು ಸ್ವಚ್ಛಗೊಳಿಸುತ್ತೇನೆ. ನೀವು ಹೇಳಿದ್ದನ್ನು ನಾನು ಮಾಡುತ್ತೇನೆ. ದಯವಿಟ್ಟು ನನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ವಿಶ್ವವಿದ್ಯಾನಿಲಯಕ್ಕೆ ಕಳುಹಿಸಿ. ಅವರು ಪದವಿ ಪಡೆಯುವವರೆಗೆ ನಾನು ಗುಲಾಮನಂತೆ ಕೆಲಸ ಮಾಡುತ್ತೇನೆ ಎಂದನು. ಅವನು ಹೆಣ್ಣು ಮಕ್ಕಳೇ ಅವನ ಜಗತ್ತು ಎಂದು ವಿವರಿಸಿದನು. ಆದರೆ ಶೇಠಡಿಯವರು ತಣ್ಣನೆ ಧ್ವನಿಯಲ್ಲಿ ತಲೆ ಅಲ್ಲಾಡಿಸಿದರು. ಇಬ್ಬರು ವೈದ್ಯಕೀಯ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹಣ ಒದಗಿಸುವುದು ಮಕ್ಕಳ ಆಟವಲ್ಲ. ನಾನು ಇದನ್ನು ಮಾಡುವುದಿಲ್ಲ ಎಂದರು. ರಮೇಶ್ ಸುಮ್ಮನೆ ಎದ್ದು ಅಲ್ಲಿಂದ ಹೊರಟು ಹೋದನು. ಅವನು ನಿಲ್ಲಲಿಲ್ಲ. ಅವನು ಒಂದರ ನಂತರ ಒಂದು ಇನ್ನೂ 5 ದೊಡ್ಡ ಮನೆಗಳಿಗೆ ಹೋದನು. ಪ್ರತಿ ಜಾಗದಲ್ಲಿಯೂ ಅವನು ಮೊಣಕಾಲೂರಿ ಕುಳಿತು ಸೇವಕನಾಗಲು ಮುಂದಾದನು. ಆದರೆ ಎಲ್ಲರೂ ನಿರಾಕರಿಸಿದರು. 2 ದಿನಗಳವರೆಗೆ ಅವನು ಮನೆಗೆ ಬಂದು ಸುಮ್ಮನೆ ಕುಳಿತುಕೊಳ್ಳುತ್ತಿದ್ದನು. ಏನನ್ನೂ ಮಾತನಾಡುತ್ತಿರಲಿಲ್ಲ. ಅವನ ಹೃದಯ ಎಷ್ಟು ಭಾರವಾಗಿತ್ತು ಎಂದರೆ ಬಹುಶಃ ಅವರ ಕನಸುಗಳು ನನಸಾಗದಿರಬಹುದು ಎಂದು ಹೆಣ್ಣು ಮಕ್ಕಳಿಗೆ ಹೇಳಲು ಅವನಿಗೆ ಸಾಧ್ಯವಾಗಲಿಲ್ಲ.
ಆದರೆ ಒಂದು ಸಂಜೆ ಅವನು ಧೈರ್ಯ ಸಂಗ್ರಹಿಸಿ ಅವರನ್ನು ಕೋಣೆಗೆ ಕರೆದನು. ನನ್ನ ಮಕ್ಕಳೇ, ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ಸೋತೆನು. ನಿಮ್ಮ ಶಿಕ್ಷಣಕ್ಕಾಗಿ ನಾನು ನಿಮ್ಮನ್ನು ಜಗತ್ತಿನ ಒಂದು ಮೂಲೆಯವರೆಗೆ ಕಳುಹಿಸುತ್ತೇನೆ ಎಂದು ಭರವಸೆ ನೀಡಿದ್ದೆ. ಆದರೆ ಈಗ ನನ್ನ ಬಳಿ ವಿಶ್ವವಿದ್ಯಾಲಯಕ್ಕೆ ಕಳುಹಿಸಲು ಹಣವಿಲ್ಲ. ಅವನ ಧ್ವನಿ ಒಡೆದು ಹೋಯಿತು. ಅಳುವುದನ್ನು ತಪ್ಪಿಸಲು ಅವನು ತನ್ನ ಮುಖವನ್ನು ತಿರುಗಿಸಿಕೊಂಡನು.
ದೀಪಾ ತಕ್ಷಣ ಎದ್ದು ಪ್ರೀತಿಯಿಂದ, ಅಪ್ಪ, ಕ್ಷಮಿಸುವ ಮಾತೇ ಇಲ್ಲ. ನೀವು ನಮ್ಮನ್ನು ಎಷ್ಟು ಪ್ರೀತಿಸುತ್ತೀರಿ ಎಂದು ನಮಗೆ ಗೊತ್ತು. ನಿಮ್ಮ ಬಳಿ ಹಣವಿದ್ದರೆ ನೀವು ನಮ್ಮನ್ನು ಚಂದ್ರನಿಗೂ ಕಳಿಸುತ್ತಿದ್ದಿರಿ ಎಂದಳು. ಆರತಿ, ನಾವು ವಿಶ್ವವಿದ್ಯಾಲಯಕ್ಕೆ ಹೋದರೂ ಇಲ್ಲದಿದ್ದರೂ ನಾವು ಯಾವಾಗಲೂ ನಿಮ್ಮನ್ನು ಪ್ರೀತಿಸುತ್ತೇವೆ ಎಂದಳು. ಇಬ್ಬರೂ ತಮ್ಮ ತಂದೆಯನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಆ ರಾತ್ರಿ ಮಕ್ಕಳು ಮಲಗಿದ್ದಾರೆ ಎಂದು ರಮೇಶ್ಗೆ ಖಚಿತವಾದಾಗ ಅವನು ಹಾಸಿಗೆಯ ಬಳಿ ಮೊಣಕಾಲೂರಿ ಕುಳಿತು ದೇವರನ್ನು ಪ್ರಾರ್ಥಿಸಿ ಅಳತೊಡಗಿದನು.
ಅವನ ಧ್ವನಿ ಸಣ್ಣದಾಗಿತ್ತು, ಆದರೆ ನೋವು ಆಳವಾಗಿತ್ತು. ದೇವರೇ, ನನಗೆ ಸಹಾಯ ಮಾಡಿ. ನನ್ನ ಬಳಿ ಏನೂ ಇಲ್ಲ, ಆದರೆ ನಿಮ್ಮ ಬಳಿ ಎಲ್ಲವೂ ಇದೆ. ನನ್ನ ಹೆಣ್ಣು ಮಕ್ಕಳು ಈ ಅವಕಾಶಕ್ಕೆ ಅರ್ಹರು. ದಯವಿಟ್ಟು ಅವರನ್ನು ಶಾಲೆಗೆ ಕಳುಹಿಸಲು ಸಹಾಯ ಮಾಡಿ. ಅವನು ಭೀಕರವಾಗಿ ಅಳತಾ ನೆಲವನ್ನು ಕೈಯಿಂದ ಹೊಡೆಯುತ್ತಿದ್ದನು. ಆರತಿ ಮತ್ತು ದೀಪಾ ಎಚ್ಚರವಾಗಿದ್ದರು. ಅವರು ಎಲ್ಲವನ್ನೂ ಕೇಳಿದರು. ಅವರ ಹೃದಯ ಒಡೆದು ಹೋಯಿತು. ಜೀವನ ಪರ್ಯಂತ ಅವರ ತಂದೆಯವರಿಗೆ ಆಧಾರವಾಗಿದ್ದರು. ಅವರು ಎಂದಿಗೂ ಅಳಲಿಲ್ಲ, ಎಂದಿಗೂ ದೂರು ಹೇಳಲಿಲ್ಲ. ಆದರೆ ಇಂದು ಅವರು ತಮ್ಮ ಕಾರಣದಿಂದ ಅಳುತ್ತಿದ್ದರು. ಅವರು ದಿಂಬಿನಲ್ಲಿ ಮುಖ ಅಡಗಿಸಿ ಸುಮ್ಮನೆ ಅಳುತ್ತಿದ್ದರು. ಮುಂದಿನ ಕೆಲವು ದಿನಗಳು ಶಾಂತಿಯಿಂದ ಕಳೆದು ಹೋದವು. ಆರತಿ ಮತ್ತು ದೀಪಾ ದುಃಖಿತರಾಗಿದ್ದರು, ಆದರೆ ದೃಢವಾಗಿದ್ದರು. ಅವರು ಒಂದು ದೊಡ್ಡ ಹೆಜ್ಜೆ ಇಟ್ಟರು. ಅವರು ವಿಶ್ವವಿದ್ಯಾಲಯಕ್ಕೆ ಹೋಗಿ ತಮ್ಮ ಪ್ರವೇಶವನ್ನು ಒಂದು ವರ್ಷದ ಮಟ್ಟಿಗೆ ಮುಂದೂಡಿದರು. ಇದು ನೋವಿನಿಂದ ಕೂಡಿದ ನಿರ್ಧಾರವಾಗಿತ್ತು, ಆದರೆ ಅವರ ಬಳಿ ಒಂದು ಯೋಜನೆಯಿತ್ತು. ಅವರು ಮುಂದಿನ ವರ್ಷದವರೆಗೆ ಕೆಲಸ ಮಾಡಿ ಹಣವನ್ನು ಸಂಗ್ರಹಿಸಲು ಬಯಸಿದ್ದರು. ಅನೇಕ ಕಡೆ ತಿರಸ್ಕಾರದ ನಂತರ ಅವರಿಗೆ ಒಂದು ಶುಭ್ರವಾದ ರೆಸ್ಟೋರೆಂಟ್ನಲ್ಲಿ ಕೆಲಸ ಸಿಕ್ಕಿತು. ಅವರು ತಕ್ಷಣ ಕೆಲಸಕ್ಕೆ ಹಾಜರಾದರು. ನಗುತ್ತಾ ಗ್ರಾಹಕರನ್ನು ಸ್ವಾಗತಿಸುತ್ತಿದ್ದರು, ಎಚ್ಚರಿಕೆಯಿಂದ ಆಹಾರವನ್ನು ಬಡಿಸುತ್ತಿದ್ದರು ಮತ್ತು ಎಲ್ಲರನ್ನೂ ಗೌರವಿಸುತ್ತಿದ್ದರು. ಜನರಿಗೆ ಅವರ ವರ್ತನೆ ಇಷ್ಟವಾಯಿತು ಮತ್ತು ಅವರು ಮುಕ್ತವಾಗಿ ಟಿಪ್ಸ್ ನೀಡುತ್ತಿದ್ದರು. ಕೆಲವರು ಅವರ ಬಡತನದ ಲಾಭ ಪಡೆಯಲು ಪ್ರಯತ್ನಿಸಿದರು, ಆದರೆ ಹೆಣ್ಣು ಮಕ್ಕಳು ತಮ್ಮ ಮರ್ಯಾದೆಯನ್ನು ಮಾರಲಿಲ್ಲ. ಅವರು ತಮ್ಮ ಸಂಪಾದನೆಯ ಪ್ರತಿ ಪೈಸೆಯನ್ನು ಉಳಿತಾಯ ಮಾಡಿದರು. ರಾತ್ರಿ ಅವರು ತಮ್ಮ ತಂದೆಯೊಂದಿಗೆ ಕುಳಿತು ಹಣವನ್ನು ಲೆಕ್ಕ ಹಾಕುತ್ತಿದ್ದರು ಮತ್ತು ದೇವರಿಗೆ ಪ್ರಾರ್ಥಿಸುತ್ತಿದ್ದರು. ರಮೇಶ್ ಕೂಡ ಅವರಿಗಾಗಿ ಪ್ರಾರ್ಥಿಸುವುದನ್ನು ಬಿಡಲಿಲ್ಲ. ಸುಮಾರು 7 ತಿಂಗಳ ಕಠಿಣ ಪರಿಶ್ರಮ, ಉಳಿತಾಯ ಮತ್ತು ಪ್ರಾರ್ಥನೆಯ ನಂತರ ಆರತಿ ಮತ್ತು ದೀಪಾ ತಮ್ಮದೇ ಆದ ಒಂದು ಸಣ್ಣ ರೆಸ್ಟೋರೆಂಟನ್ನು ತೆರೆದರು. ಅದು ದೊಡ್ಡದಾಗಿರಲಿಲ್ಲ, ಆದರೆ ಸ್ವಚ್ಛವಾಗಿ ಮತ್ತು ಸುಂದರವಾಗಿ ಅಲಂಕರಿಸಲಾಗಿತ್ತು. ಅವರು ರುಚಿಕರವಾದ ಅಡುಗೆ ಮಾಡುತ್ತಿದ್ದರು ಮತ್ತು ಪ್ರತಿ ಗ್ರಾಹಕರನ್ನು ಕುಟುಂಬದವರಂತೆ ನೋಡಿಕೊಳ್ಳುತ್ತಿದ್ದರು. ಅವರು ಸಾಮಾಜಿಕ ಮಾಧ್ಯಮದಲ್ಲಿಯೂ ಜಾಹೀರಾತು ಪ್ರಾರಂಭಿಸಿದರು. ಶೀಘ್ರದಲ್ಲೇ ಗ್ರಾಹಕರ ದಂಡು ಬರಲಾರಂಭಿಸಿತ್ತು. ಆ ಪುಟ್ಟ ರೆಸ್ಟೋರೆಂಟ್ ಬಹಳ ಜನಪ್ರಿಯವಾಯಿತು. ಅವರ ಹೃದಯದಲ್ಲಿ ಡಾಕ್ಟರ್ಗಳಾಗುವ ಬಯಕೆ ಇನ್ನೂ ಇತ್ತು, ಆದರೆ ಜೀವನವು ಅವರನ್ನು ಬೇರೆ ದಾರಿಯಲ್ಲಿ ಕರೆದೊಯ್ಯುತ್ತಿತ್ತು. ಅದೃಷ್ಟವು ಅವರಿಗಾಗಿ ಇನ್ನೇನೂ ಯೋಚಿಸಿತ್ತು. ಒಂದು ಸಂಜೆ ರೆಸ್ಟೋರೆಂಟ್ ಮುಚ್ಚಿದ ನಂತರ ಆರತಿ ಟೇಬಲ್ಗಳನ್ನು ಸ್ವಚ್ಛಗೊಳಿಸುತ್ತಿದ್ದಳು. ಆಗ ಅವಳ ಕಣ್ಣು ಒಂದು ಕುರ್ಚಿಯ ಕೆಳಗೆ ಬಿದ್ದಿದ್ದ ಕಪ್ಪು ಬ್ರೀಫ್ಕೇಸ್ ಮೇಲೆ ಬಿತ್ತು. ಅವಳು ದೀಪಾಳನ್ನು ಕರೆದು, "ನೋಡು ದೀಪಾ, ಯಾರೋ ಮರೆತು ಹೋಗಿದ್ದಾರೆ" ಎಂದಳು. ಕುತೂಹಲದಿಂದ ಅವರು ಅದನ್ನು ತೆರೆದು ಇಬ್ಬರೂ ಸ್ತಬ್ಧರಾದರು. ಒಳಗೆ ಬಹಳ ಮುಖ್ಯವಾದ ದಾಖಲೆಗಳು ಮತ್ತು ದಪ್ಪ ಮೊತ್ತದ ಹಣವಿತ್ತು. ದೀಪಾಳ ಕಣ್ಣುಗಳು ಅರಳಿದವು. "ಈ ವ್ಯಕ್ತಿ ಖಂಡಿತವಾಗಿಯೂ ಬಹಳ ಶ್ರೀಮಂತನಾಗಿರಬೇಕು" ಎಂದಳು. ಅವರು ತಕ್ಷಣ ಬ್ರೀಫ್ಕೇಸನ್ನು ಮುಚ್ಚಿ ಮನೆಗೆ ತಂದರು. ರಮೇಶ್ ಇದನ್ನು ಕೇಳಿ ತಲೆಯಲ್ಲಾಡಿಸಿ, "ನೀವು ಸರಿಯಾದ ಕೆಲಸ ಮಾಡಿದ್ದೀರಿ. ಇದರ ಮಾಲೀಕ ಖಂಡಿತ ಇದನ್ನು ಹುಡುಕಿಕೊಂಡು ಬರುತ್ತಾನೆ. ಈ ಬ್ಯಾಗ್ ಬಹಳ ಅಮೂಲ್ಯವಾದುದು" ಎಂದಳು. ಮಾರನೇ ದಿನ ಬೆಳಗ್ಗೆ ಅವರು ಬ್ರೀಫ್ಕೇಸ್ನೊಂದಿಗೆ ಬೇಗನೆ ರೆಸ್ಟೋರೆಂಟ್ಗೆ ಬಂದರು. ಒಂದು ಹೊಳೆಯುವ ಕಪ್ಪು ಕಾರಿನ ಬಳಿ ಒಬ್ಬ ಶ್ರೀಮಂತ ವ್ಯಕ್ತಿ ಚಿಂತಿತನಾಗಿ ನಿಂತಿರುವುದನ್ನು ಅವರು ನೋಡಿದರು. ಅವರನ್ನು ಮಾತನಾಡಿಸಿದಾಗ ಅವನು ತಕ್ಷಣ, "ನೀವು ತಪ್ಪಾಗಿ ಯಾವುದೇ ಕಪ್ಪು ಬ್ರೀಫ್ಕೇಸನ್ನು ನೋಡಿದ್ದೀರಾ?" ಎಂದು ಕೇಳಿದನು.
ಹೌದು ಎಂದು ಆರತಿ ಹೇಳಿ ಆ ಬ್ರೀಫ್ಕೇಸನ್ನು ಅವನಿಗೆ ಕೊಟ್ಟಳು. ಅದನ್ನು ನೋಡಿದಾಗ ಅವನ ಮುಖದಲ್ಲಿ ನಿರಾಳ ಮೂಡಿತು. ನಿಮಗೆ ತುಂಬಾ ಧನ್ಯವಾದಗಳು ಎಂದು ಅವನು ಬೇಗನೆ ಬ್ರೀಫ್ಕೇಸ್ ತೆಗೆದುಕೊಂಡು ಕಾರಿನಲ್ಲಿ ಕುಳಿತು ಒಂದು ಮಾತನ್ನು ಹೇಳದೆ ಹೊರಟು ಹೋದನು. ದೀಪಾ ಕಣ್ಣು ಮಿಟುಕಿಸಿ, ಅವನು ಕನಿಷ್ಠ 1000 ರೂಪಾಯಿಗಳನ್ನಾದರೂ ಕೊಡಬೇಕಾಗಿತ್ತು ಎಂದು ತಮಾಷೆ ಮಾಡಿದಳು. ಆರತಿ ನಕ್ಕು, ಹಾಗಾದ್ರೆ ಈಗ ನೀನು ಕೋಟ್ಯಾಧಿಪತಿಯಾಗಲು ಬಯಸುತ್ತೀಯಾ ಎಂದಳು. ಅವರು ನಕ್ಕು ಕೆಲಸಕ್ಕೆ ಮರಳಿದರು. ಮಧ್ಯಾಹ್ನದ ಹೊತ್ತಿಗೆ ಅದೇ ವ್ಯಕ್ತಿ ಹಿಂತಿರುಗಿದನು. ಅವನು ಅದೇ ಹೊಳೆಯುವ ಕಾರಿನಲ್ಲಿದ್ದನು. ಆದರೆ ಈ ಬಾರಿ ಆತುರದಲ್ಲಿ ಇರಲಿಲ್ಲ. ಅವನು ನಿಂತು ಆರತಿ ಮತ್ತು ದೀಪಾಳನ್ನು ನೋಡಿ ನಕ್ಕನು. ನಾನು ಆಕಾಶ್ ವರ್ಮ ಎಂದು ಪರಿಚಯಿಸಿಕೊಂಡನು. ನಿಮ್ಮ ಪ್ರಾಮಾಣಿಕತೆ ಮತ್ತು ಸತ್ಯಸಂಧತೆಗಾಗಿ ನಾನು ನಿಮಗೆ ಬಹುಮಾನ ನೀಡಲು ಬಯಸುತ್ತೇನೆ. ಆರತಿ ಮತ್ತು ದೀಪಾ ಭರವಸೆಯ ನೋಟದಿಂದ ಪರಸ್ಪರ ನೋಡಿಕೊಂಡರು. ಬಹುಶಃ ಈಗ ಸ್ವಲ್ಪ ಹಣ ಸಿಗಬಹುದು ಎಂದು ಅವರು ಯೋಚಿಸಿದರು. ಆದರೆ ಆಕಾಶ್ ವರ್ಮ ಅವರಿಗೆ ಹಣ ನೀಡಲಿಲ್ಲ. ಬದಲಿಗೆ ಅವನು ಅವರನ್ನು ಒಂದು ದೊಡ್ಡ ಭವ್ಯವಾದ ಕಟ್ಟಡದ ಬಳಿಗೆ ಕರೆದುಕೊಂಡು ಹೋದನು. ಇದು ನಿಮಗಾಗಿ ಎಂದು ಅವರು ಹೇಳಿದರು. ಆ ಬ್ರೀಫ್ಕೇಸ್ನಲ್ಲಿರುವ ದಾಖಲೆಗಳು ಹಣಕ್ಕಿಂತ ಹೆಚ್ಚು ಬೆಲೆ ಬಾಳುವವು. ನೀವು ನನ್ನ ಕುಟುಂಬ ವ್ಯವಹಾರವನ್ನು ಉಳಿಸಿದ್ದೀರಿ. ಈಗ ಈ ಇಡೀ ಕಟ್ಟಡವು ನಿಮ್ಮ ರೆಸ್ಟೋರೆಂಟ್ಗಾಗಿ ಇರಬೇಕೆಂದು ನಾನು ಬಯಸುತ್ತೇನೆ. ಇದು ಎಲ್ಲವೂ ನಿಮ್ಮದು. ಆರತಿ ಮತ್ತು ದೀಪಾ ಆಘಾತದಿಂದ ನಿಂತಿದ್ದರು. ಅವರಿಗೆ ವಿಶ್ವಾಸವಾಗಲಿಲ್ಲ. ಅವರ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ತುಂಬಿ ಬಂದಿತು ಮತ್ತು ಅವರು ಮತ್ತೆ ಮತ್ತೆ ಅವರಿಗೆ ಧನ್ಯವಾದ ಹೇಳಿದರು. ಈ ಸುದ್ದಿ ತಂದೆಗೆ ತಿಳಿಸಲು ಅವರು ಬೇಗನೆ ಟ್ಯಾಕ್ಸಿ ತೆಗೆದುಕೊಂಡು ಮಾರುಕಟ್ಟೆಯ ಕಡೆಗೆ ಹೋದರು. ರಮೇಶ್ ಅಲ್ಲಿ ತನ್ನ ಗಾಡಿಯ ಬಳಿ ನಿಂಬೆ ಪಾನಕ ಅಥವಾ ಖುನು ಕುಡಿಯುತ್ತಾ ಕುಳಿತಿರುವುದನ್ನು ಅವರು ನೋಡಿದರು. ಏನನ್ನೂ ಹೇಳದೆ ಅವರು ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡರು. ಮಾರುಕಟ್ಟೆಯ ಜನರು ಆ ಇಬ್ಬರು ಸುಂದರ ಹುಡುಗಿಯರು ಆ ಬಡವನನ್ನು ತಬ್ಬಿಕೊಳ್ಳುವುದನ್ನು ನೋಡಿ ಆಶ್ಚರ್ಯಪಟ್ಟರು. ರಮೇಶ್ ನಗುತ್ತಾ, ಕುಳಿತುಕೊಳ್ಳಿ, ನಿಮ್ಮ ಆಶ್ಚರ್ಯವೇನು ಎಂದನು. ದೀಪಾ, ನಿಮಗಾಗಿ ಒಂದು ದೊಡ್ಡ ಆಶ್ಚರ್ಯವಿದೆ ಅಪ್ಪ ಎಂದಳು. ಅವರು ನಿಂತು ರಮೇಶ್ಗೆ ತಮ್ಮ ಹಿಂದೆ ಬರಲು ಇಶಾರೆ ಮಾಡಿದರು. ಅವರು ಆ ದೊಡ್ಡ ಕಟ್ಟಡದ ಬಳಿ ತಲುಪಿದಾಗ ದೀಪಾಳ ಧ್ವನಿ ಸಂತೋಷದಿಂದ ಗುನುಗಿತು. ಇದು ನಮ್ಮದು ಅಪ್ಪ. ಬ್ರೀಫ್ಕೇಸ್ ಕಳೆದುಕೊಂಡ ವ್ಯಕ್ತಿ ಇದನ್ನು ನಮಗೆ ಕೊಟ್ಟಿದ್ದಾನೆ. ನಾವು ನಮ್ಮ ರೆಸ್ಟೋರೆಂಟನ್ನು ಈಗ ಇಲ್ಲಿ ತೆರೆಯುತ್ತೇವೆ. ರಮೇಶ್ನ ಕಣ್ಣುಗಳಲ್ಲಿ ಸಂತೋಷದ ಕಣ್ಣೀರು ತುಂಬಿ ಬಂದಿತು. ಅವರ ಪ್ರಾಮಾಣಿಕತೆಯ ಈ ಫಲವು ಅವರ ಕನಸಿಗಂತಲೂ ದೊಡ್ಡದಾಗಿತ್ತು. ಸಂಜೆ ಮನೆಯಲ್ಲಿ ಆರತಿ ಮತ್ತು ದೀಪ ತಮ್ಮ ತಂದೆಯೊಂದಿಗೆ ಕುಳಿತಿದ್ದರು. ವರ್ಷವಿಡೀ ಮಾಡಿದ ಕಠಿಣ ಪರಿಶ್ರಮ ಅವರ ಮುಖದ ಮೇಲೆ ಕಾಣುತ್ತಿತ್ತು. ಆರತಿ ಪ್ರೀತಿಯಿಂದ ಆದರೆ ದೃಢವಾದ ನಿರ್ಧಾರದಿಂದ ಹೇಳಿದಳು, ಅಪ್ಪ, ನೀವಿನ್ನು ಮುಂದೆ ಗಾಡಿ ಎಳೆಯುವುದನ್ನು ನಿಲ್ಲಿಸಬೇಕು. ಈಗ ನಿಮಗೆ ವಯಸ್ಸಾಗುತ್ತಿದೆ. ಈ ಕಠಿಣ ಕೆಲಸ ನಮಗೆ ಯುವಕರಿಗೆ ಬಿಡಿ.
ದೀಪಾ ಸಹಮತ ವ್ಯಕ್ತಪಡಿಸುತ್ತಾ, ನಾವೀಗ ಇದ್ದೇವಲ್ಲ ಅಪ್ಪ, ನಾವು ಯಶಸ್ವಿಯಾಗಲು ನೀವು ಎಲ್ಲವನ್ನೂ ನೀಡಿದ್ದೀರಿ. ಈಗ ನೀವು ವಿಶ್ರಾಂತಿ ತೆಗೆದುಕೊಳ್ಳುವ ಸರದಿ ಎಂದಳು. ರಮೇಶ್ ವಾದಿಸಲು ಪ್ರಯತ್ನಿಸಿದರು. ಆದರೆ ಹೆಣ್ಣು ಮಕ್ಕಳ ದೃಢತೆಯನ್ನು ನೋಡಿ ಅವರ ಮನಸ್ಸು ಕರಗಿತು. ಹೆಮ್ಮೆಯಿಂದ ತುಂಬಿದ ಹೃದಯದಿಂದ ರಮೇಶ್ ಅಂದಿನಿಂದ ಗಾಡಿ ಎಳೆಯುವ ಕೆಲಸದಿಂದ ನಿವೃತ್ತರಾಗಲು ನಿರ್ಧರಿಸಿದರು. ಆಕಾಶ್ ವರ್ಮಾ ಕೇವಲ ಕಟ್ಟಡವನ್ನು ಮಾತ್ರ ನೀಡಿರಲಿಲ್ಲ, ಆದರೆ ಅದನ್ನು ಹೊಸ ಕುರ್ಚಿಗಳು, ಟೇಬಲ್ಗಳು, ಪಾತ್ರೆಗಳು ಮತ್ತು ಎಲ್ಲ ಅಗತ್ಯ ವಸ್ತುಗಳಿಂದ ಅಲಂಕರಿಸಿದ್ದರು. ಆರತಿ ಮತ್ತು ದೀಪಾಳ ರೆಸ್ಟೋರೆಂಟ್ ಪೂರ್ಣಪಣಿ ಅದ್ಭುತವಾಗಿತ್ತು, ಆಹ್ವಾನಿಸುವಂತಿತ್ತು ಮತ್ತು ಬೆಚ್ಚಗಿತ್ತು. ಅವರ ಅಡುಗೆ ಅಸಾಮಾನ್ಯವಾಗಿತ್ತು ಮತ್ತು ಅವರ ವರ್ತನೆ ಎಲ್ಲದಕ್ಕಿಂತ ಉತ್ತಮವಾಗಿತ್ತು. ಶೀಘ್ರದಲ್ಲಿ ಅವರ ರೆಸ್ಟೋರೆಂಟ್ ಕೇವಲ ವ್ಯಾಪಾರವಾಗಿ ಉಳಿಯಲಿಲ್ಲ, ಆದರೆ ಭರವಸೆಯ ಸಂಕೇತವಾಯಿತು. ಇನ್ನೂ ಅವರಿಗೆ ಕಠಿಣ ಬಿಸಿಲಿನಲ್ಲಿ ಕೆಲಸ ಮಾಡುವ ಅಗತ್ಯವಿರಲಿಲ್ಲ. ಹೆಣ್ಣುಮಕ್ಕಳು ರಮೇಶನ್ನು ಒಬ್ಬ ರಾಜನಂತೆ ನೋಡಿಕೊಂಡರು. ಆದರೆ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದ ಜನರನ್ನು ಅವರು ಮರೆಯಲಿಲ್ಲ. ಶಾಂತಿ ಮೌಸಿ, ಬಾಲ್ಯದಲ್ಲಿ ಅವರಿಗೆ ಆಸರೆಯಾಗಿದ್ದವರು, ಈಗ ವಯಸ್ಸಾದವರು ಮತ್ತು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆರತಿ ಮತ್ತು ದೀಪಾ ಅವರ ಸಣ್ಣ ಮನೆಯನ್ನು ನವೀಕರಿಸಿದರು ಮತ್ತು ಅದನ್ನು ಆರಾಮದಾಯಕ ಮಾಡಿದರು. ಪ್ರತಿ ತಿಂಗಳು ಅವರಿಗೆ ಹಣ ಕಳುಹಿಸುತ್ತಿದ್ದರು ಮತ್ತು ಆಸ್ಪತ್ರೆಯ ಬಿಲ್ಲುಗಳ ಕಾಳಜಿ ವಹಿಸಿಕೊಳ್ಳುತ್ತಿದ್ದರು. ಒಂದು ಮಧ್ಯಾಹ್ನ ಒಬ್ಬ ಮಹಿಳೆ ದಣಿದು ಅವರ ರೆಸ್ಟೋರೆಂಟ್ಗೆ ಬಂದಳು. ಅವಳು ಕೆಲಸ ಕೇಳಿದಳು. ನಾನು ಏನಾದರೂ ಮಾಡಬಹುದು. ಪಾತ್ರ ತೊಳೆಯಬಹುದು, ಒರೆಸಬಹುದು. ನನಗೆ ಕೆಲಸ ಬೇಕು, ಅಷ್ಟೇ ಎಂದಳು. ಯಾವುದೇ ಹುದ್ದೆ ಖಾಲಿ ಇಲ್ಲದಿದ್ದಲೂ ಆರತಿ ಮತ್ತು ದೀಪಾಳಿಗೆ ಆ ಮಹಿಳೆಯ ಬಗ್ಗೆ ವಿಚಿತ್ರವಾದ ಸೆಳೆತ ಅನುಭವಿಸಿತು. ಅವರು ಅವಳಿಗೆ ಪಾತ್ರೆ ತೊಳೆಯುವ ಕೆಲಸವನ್ನು ನೀಡಿದರು. ಈ ಮಹಿಳೆ ಪೂಜಾ, ಅವರ ತಂದೆಯ ಮೊದಲ ಪತ್ನಿ ಮತ್ತು ಅವರ ತಾಯಿ ಎಂದು ಅವರಿಗೆ ತಿಳಿಯಲಿಲ್ಲ.
ಮರುದಿನ ರಮೇಶ್ ತನ್ನ ಹೆಣ್ಣುಮಕ್ಕಳನ್ನು ಭೇಟಿ ಮಾಡಲು ಬಂದನು. ಅವನು ಅಡುಗೆ ಮನೆಗೆ ಹೋದಾಗ ಅಲ್ಲಿ ಪೂಜಾಳನ್ನು ನೋಡಿದನು. ರಮೇಶ್ ಸುಮ್ಮನೆ ಹಿಂದಕ್ಕೆ ಸರಿದನು. ಅವನ ಹೃದಯ ನೆನಪುಗಳಿಂದ ತುಂಬಿಹೋಯಿತು. ಅವನು ಹೆಣ್ಣುಮಕ್ಕಳನ್ನು ಕರೆದು ಕೂರಿಸಿಕೊಂಡು ಗಂಭೀರ ಧ್ವನಿಯಲ್ಲಿ ಕೇಳಿದನು, ನಿಮ್ಮ ಬಳಿ ಹೊಸ ಪಾತ್ರೆ ತೊಳೆಯುವವರು ಯಾರಾದರೂ ಇದ್ದಾರೆಯೇ? ಹೌದು ಅಪ್ಪ, ಆದರೆ ನೀವು ಅವರ ಬಗ್ಗೆ ಏಕೆ ಕೇಳುತ್ತಿದ್ದೀರಿ ಎಂದು ಅವರು ಆಶ್ಚರ್ಯದಿಂದ ಕೇಳಿದರು. ರಮೇಶ್, ಆ ಮಹಿಳೆ, ಅವಳು ಪೂಜಾ, ನಿಮ್ಮ ತಾಯಿ ಎಂದನು. ದೀಪಾಳ ಕಣ್ಣುಗಳು ಅಚ್ಚರಿಯಿಂದ ತೆರೆದುಕೊಂಡವು. ನಮ್ಮ ತಾಯಿ? ನೆನಪುಗಳು ಬಹಳ ನೋವಿನಿಂದ ಕೂಡಿದ್ದರಿಂದ ರಮೇಶ್ ಪೂಜಾಳ ಎಲ್ಲ ಫೋಟೋಗಳನ್ನು ಸುಟ್ಟು ಹಾಕಿದ್ದರಿಂದ ಅವರಿಗೆ ಆಕೆಯ ಮುಖ ಪರಿಚಯವಿರಲಿಲ್ಲ ಎಂದು ರಮೇಶ್ ನಿಧಾನವಾಗಿ ವಿವರಿಸಿದರು. ಅವರು ಅಡುಗೆ ಮನೆಗೆ ಹೋದಾಗ ಮತ್ತು ಪೂಜಾ ರಮೇಶರನ್ನು ನೋಡಿದಾಗ ಅವಳ ಮುಖದ ಬಣ್ಣ ಮಾಸಿತು ಮತ್ತು ಅವಳು ಅಲ್ಲಿಯೇ ನಿಂತುಬಿಟ್ಟಳು. ರಮೇಶ್ ದೀರ್ಘವಾದ ಉಸಿರು ತೆಗೆದುಕೊಂಡು ಪೂಜಾಳ ಕಡೆಗೆ ನೋಡಿದನು. ಅವನ ಧ್ವನಿಯಲ್ಲಿ ಗಾಂಭೀರ್ಯವಿತ್ತು. ಯಾವ ಮಹಿಳೆಯರು ನಿಮಗೆ ಕೆಲಸ ನೀಡಿದ್ದಾರೆಯೋ ಅವರು ನಿಮ್ಮ ಹೆಣ್ಣು ಮಕ್ಕಳು.
ಪೂಜಾಳ ಮುಖ ಬಿಳಿಚಿಕೊಂಡಿತು. ಅವಳ ತುಟಿಗಳು ನಡುಗಲು ಶುರುವಾದವು. ಅವಳು ಅಳುತ್ತಾ ನಿಧಾನವಾಗಿ, ನನಗೆ ಬಹಳ ಬಹಳ ವಿಷಾದವಿದೆ ನನ್ನ ಮಕ್ಕಳೇ ಎಂದಳು. ಆರತಿ ಮುಖ ಕೋಪದಿಂದ ಗಟ್ಟಿಯಾಯಿತು. ನೀವು ಇಲ್ಲಿಂದ ಹೋಗಬೇಕು ಎಂದು ಅವಳು ದೃಢವಾಗಿ ಹೇಳಿದಳು. ಅವಳು ಕೌಂಟರ್ನಿಂದ ಕೆಲವು ಹಣವನ್ನು ತೆಗೆದುಕೊಂಡು ಪೂಜಾಳಿಗೆ ಕೊಡುತ್ತಾ, ಇದು ನಿಮ್ಮ ಶ್ರಮಕ್ಕಿಂತ ಹೆಚ್ಚು ಇದೆ. ಎಲ್ಲಿಗೆ ಬೇಕಾದರೂ ಹೋಗಿ. ನನಗೆ ನೀವು ಯಾರೆಂದು ಗೊತ್ತಿಲ್ಲ ಮತ್ತು ನೀವು ನನ್ನ ತಾಯಿಯಲ್ಲ. ನನ್ನ ತಾಯಿ ಶಾಂತಿ ಮೌಸಿ. ಆರತಿಯ ಮುಖ ನೋವಿನಿಂದ ವಿಕಾರವಾಗಿ ಅವಳು ಅಳತೊಡಗಿದಳು. ನಾನು ಸಹಾಯ ಮಾಡಲು ಬಯಸುವುದಿಲ್ಲ. ಅವಳು ಪೂಜಾಳ ಕಡೆಗೆ ಕೈ ತೋರಿಸಿ, ಈ ಮಹಿಳೆ ನಮ್ಮನ್ನು ಬಿಟ್ಟು ಹೋದಳು, ನಮ್ಮ ತಂದೆಯನ್ನು ನರಳಲು ಮತ್ತು ಸಾಯಲು ಬಿಟ್ಟು ಹೋದಳು ಎಂದು ಕಿರುಚಿದಳು. ಆಕೆಯ ಅಳುವು ಕೋಣೆಯಲ್ಲಿ ಪ್ರತಿಧ್ವನಿಸಿತು. ಆ ಸಂಜೆ ರಮೇಶ್ ಹೆಣ್ಣು ಮಕ್ಕಳೊಂದಿಗೆ ಕುಳಿತು ಕಷ್ಟಕರವಾದ ವಿಷಯಗಳ ಬಗ್ಗೆ ಮಾತನಾಡಿದರು. ಅವರ ಹೃದಯಗಳು ಮೃದುವಾದವು. ಮರುದಿನ ಆರತಿ ಮತ್ತು ದೀಪಾ ಪೂಜಾಳನ್ನು ಇನ್ನು ಪಾತ್ರೆ ತೊಳೆಯಲು ಬಿಡುವುದಿಲ್ಲ ಎಂದು ನಿರ್ಧರಿಸಿದರು. ಅವರು ಅವಳಿಗೆ ರೆಸ್ಟಾರೆಂಟ್ನನ್ನು ನೋಡಿಕೊಳ್ಳುವ ಹೊಸ ಪಾತ್ರವನ್ನು ನೀಡಿದರು. ಇದರಿಂದ ಅವಳು ಜವಾಬ್ದಾರಿ ಮತ್ತು ಗೌರವವನ್ನು ಅನುಭವಿಸುತ್ತಾಳೆ. ಮೊದಲಿಗೆ ಪೂಜಾ ಚೆನ್ನಾಗಿ ಕೆಲಸ ಮಾಡುತ್ತಿದ್ದಳು. ಆದರೆ ನಿಧಾನವಾಗಿ ಅವಳ ವರ್ತನೆ ಕೆಡಲು ಶುರುವಾಯಿತು. ಅವಳ ಮೃದುವಾದ ಸ್ವರ ತೀಕ್ಷ್ಣವಾಗಿ ಆದೇಶ ನೀಡುವಂತಾಯಿತು. ಅವಳು ಸಣ್ಣ ತಪ್ಪುಗಳಿಗೂ ಕೆಲಸಗಾರರನ್ನು ಗದರಿಸಲು ಶುರು ಮಾಡಿದಳು. ರೆಸ್ಟಾರೆಂಟ್ನ ವಾತಾವರಣವು ಒತ್ತಡದಿಂದ ಕೂಡಿತ್ತು ಮತ್ತು ಗ್ರಾಹಕರೂ ಕೂಡ ಈ ಬದಲಾವಣೆಯನ್ನು ಗಮನಿಸಿದರು. ನಿಧಾನವಾಗಿ ಅವರ ವ್ಯಾಪಾರ ಕಡಿಮೆಯಾಗಲು ಶುರುವಾಯಿತು. ಒಂದು ಸಂಜೆ ಹೆಣ್ಣು ಮಕ್ಕಳು ಪೂಜಾಳೊಂದಿಗೆ ಮಾತನಾಡಿದರು. ನಾನು ನಿಮ್ಮ ತಾಯಿ ಎಂದು ಪೂಜಾ ಸಿಟ್ಟಿನಿಂದ ಹೇಳಿದಳು. ನಾನು ನಿಮ್ಮನ್ನು ಈ ಜಗತ್ತಿಗೆ ತಂದೆ. ನೀವು ನನಗೆ ಏನು ಮಾಡಬೇಕೆಂದು ಹೇಳಲು ಸಾಧ್ಯವಿಲ್ಲ. ಆರತಿ ಶಾಂತವಾಗಿರಲು ಪ್ರಯತ್ನಿಸಿ, ನೀವು ಇಲ್ಲಿ ನಮಗೆ ಸಹಾಯ ಮಾಡಲು ಬಂದಿದ್ದೀರಿ, ಆದರೆ ನಿಮ್ಮ ವರ್ತನೆ ನಮ್ಮ ಶ್ರಮವನ್ನು ಹಾಳು ಮಾಡುತ್ತಿದೆ ಎಂದಳು. ಪೂಜಾಳ ಕಣ್ಣುಗಳು ಕಿರಿದಾದವು. ಅವಳು ಪ್ರಶ್ನಿಸಿದಳು, ನೀವು ಯಾವಾಗಲೂ ಹಣ ಕೊಡುವ ನಿಮ್ಮ ತಂದೆ ಎಲ್ಲಿದ್ದಾರೆ? ಅವರು ಸುಮ್ಮನೆ ಮನೆಯಲ್ಲಿ ಸೋಮಾರಿಯಂತೆ ಕುಳಿತಿರುತ್ತಾರೆ ಮತ್ತು ನನಗೆ ಕೇವಲ ಸಂಬಳ ಸಿಗುತ್ತದೆ. ಆರತಿ ಕೋಪದಿಂದ ತುಂಬಿಟ್ಟು, ನೀವು ಮತ್ತೊಮ್ಮೆ ನನ್ನ ತಂದೆಯ ಬಗ್ಗೆ ಏನಾದರೂ ಕೆಟ್ಟದಾಗಿ ಹೇಳಿದರೆ ಅದು ಸರಿಯಾಗುವುದಿಲ್ಲ. ಆದರೆ ಪೂಜಾ ನಿಲ್ಲಲಿಲ್ಲ. ನೀವು ನನ್ನನ್ನು ಪ್ರೀತಿಸುವುದಿಲ್ಲ ಎಂದು ಅವಳು ಹೇಳಿದಳು. ಇಲ್ಲಿ ಕೇವಲ ನಿರ್ವಹಣೆ ಮಾಡುತ್ತಿದ್ದೀರಿ. ಅವರ ಮಾತುಗಳು ಶೀಘ್ರವಾಗಿ ವಾದವಾಗಿ ಬದಲಾಯಿತು. ಸುಸ್ತಾದ ಆರತಿ ಮತ್ತು ದೀಪಾ ತಮ್ಮ ತಂದೆಯ ಬಳಿ ಹೋದರು. ರಮೇಶ್ ತಾಳ್ಮೆಯಿಂದ ಅವರ ಮಾತು ಕೇಳಿದರು. ಅವಳು ಇನ್ನೂ ನಿಮ್ಮ ತಾಯಿ, ಆದರೆ ನೀವು ಅವಳನ್ನು ರೆಸ್ಟಾರೆಂಟ್ನಲ್ಲಿ ಇಡಿಸಿದರೆ ಅವಳು ನಿಮ್ಮ ಎಲ್ಲಾ ಶ್ರಮವನ್ನು ಹಾಳು ಮಾಡುತ್ತಾಳೆ ಎಂದು ರಮೇಶ್ ತಮ್ಮ ಅನುಭವದಿಂದ ಹೇಳಿದರು.
ಬಹಳ ಯೋಚಿಸಿದ ನಂತರ ಹೆಣ್ಣುಮಕ್ಕಳು ಮರುದಿನ ಪೂಜಾಳಿಗೆ ನೀವು ಇನ್ನು ರೆಸ್ಟೋರೆಂಟ್ನಲ್ಲಿ ಕಲ್ಸ ಮಾಡುವುದಿಲ್ಲ ಎಂದು ತಿಳಿಸಿದರು. ಪೂಜಾಳ ಪ್ರತಿಕ್ರಿಯೆ ಕೋಪದಿಂದ ತುಂಬಿತ್ತು. ನನಗೆ ಗೊತ್ತು, ಇದೆಲ್ಲ ನಿಮ್ಮ ಆ ಮೂರ್ಖ ತಂದೆ ನಿಮ್ಮ ಮನಸ್ಸಿನಲ್ಲಿ ವಿಷ ತುಂಬಿದ್ದಾರೆ ಎಂದು ಅವಳು ಕಿರುಚಿದಳು. ಅವಳ ಅವಮಾನದಿಂದ ಅವರಿಗೆ ನೋವಾಯಿತು. ಆದರೆ ಅವರು ತಮ್ಮ ನಿರ್ಧಾರಕ್ಕೆ ಅಂಟಿಕೊಂಡರು. ಪೂಜಾ ಸಿಟ್ಟಿನಿಂದ ಹೊರಟು ಹೋದಳು.
ಆದರೆ ಹೆಣ್ಣುಮಕ್ಕಳು ಅವಳಿಗೆ ಆಸರೆ ನೀಡಿದರು. ಅವರು ಅವಳ ಮನೆಯ ಎದುರು ಒಂದು ಸಣ್ಣ ಕಿರಾಣಿ ಅಂಗಡಿಯನ್ನು ತೆರೆದುಕೊಟ್ಟರು. ಪೂಜಾ ಹೋದ ನಂತರ ರೆಸ್ಟೋರೆಂಟ್ ಮತ್ತು ವ್ಯಾಪಾರವು ಮೊದಲಿಗಿಂತಲೂ ಹೆಚ್ಚಾಗಿ ಬೆಳೆಯಲು ಶುರುಮಾಡಿತು. ಆರತಿ ಮತ್ತು ದೀಪಾ ದೆಹಲಿಯ ವಿವಿಧ ನಗರಗಳಲ್ಲಿ ಹೊಸ ಶಾಖೆಗಳನ್ನು ತೆರೆದರು. ಈಗ ಹಣವು ಸಮಸ್ಯೆಯಾಗಿರಲಿಲ್ಲ. ಇಬ್ಬರೂ ಕುಳಿತು ಡಾಕ್ಟರ್ ಆಗುವ ತಮ್ಮ ಕನಸಿನ ಬಗ್ಗೆ ಮಾತನಾಡಿದರು. ದೀಪಾ ನಿಧಾನವಾಗಿ, ಈಗ ಆ ಬೆಂಕಿ ನನ್ನಲ್ಲಿ ಉಳಿದಿಲ್ಲ. ನನಗೆ ನನ್ನ ವ್ಯಾಪಾರ ಇಷ್ಟವಾಗಿದೆ ಎಂದಳು. ಅವಳು ಸುತ್ತಲಿನ ಪರಿಶ್ರಮವನ್ನು ನೋಡಿದಳು ಮತ್ತು ಹೆಮ್ಮೆಪಟ್ಟಳು. ಆರತಿ ನಗುತ್ತಾ, ಹೌದು ಎಂದಳು. ಈ ವ್ಯಾಪಾರವೇ ನಮ್ಮ ತಂದೆಯ ಪ್ರಾರ್ಥನೆಗೆ ಉತ್ತರ. ನನಗೂ ಡಾಕ್ಟರ್ ಆಗಬೇಕಾಗಿಲ್ಲ. ನನಗೆ ಈ ವ್ಯಾಪಾರ ಇಷ್ಟವಾಗಿದೆ. ಅವರ ಹೃದಯಗಳು ಶಾಂತವಾಗಿದ್ದವು. ಅವರಿಗೆ ತಮ್ಮ ನಿಜವಾದ ಕರೆಯೂ ಸಿಕ್ಕಿತ್ತು. ಸಮಯ ಕಳೆದಂತೆ ಆರತಿ ಮತ್ತು ದೀಪಾಳಿಗೆ ಸಂಬಂಧಗಳು ಬರಲು ಶುರುವಾದವು. ಅವರು ಒಂದೇ ದಿನ ಮದುವೆಯಾಗಲು ನಿರ್ಧರಿಸಿದರು. ಆದರೆ ತಮ್ಮ ತಂದೆ ಒಬ್ಬರೇ ಉಳಿಯುವ ಬಗ್ಗೆ ಅವರಿಗೆ ಚಿಂತೆಯಿತ್ತು. ಒಂದು ಮಧ್ಯಾಹ್ನ ಅವರು ರಮೇಶ್ರೊಂದಿಗೆ ಮಾತನಾಡಿದರು. ಅಪ್ಪ, ನಮಗೆ ಗಂಡಂದಿರು ಸಿಕ್ಕಿರುವುದು ಸಂತೋಷವಾಗಿದೆ. ಆದರೆ ನೀವು ಇನ್ನೂ ಒಂಟಿಯಾಗಿದ್ದೀರಿ ಎಂದು ನಮಗೆ ಚಿಂತೆಯಾಗಿದೆ. ಪ್ರತಿ ಮಹಿಳೆ ನಮ್ಮ ತಾಯಿಯಂತೆ ಇರುವುದಿಲ್ಲ ಎಂದು ದೀಪಾ ಹೇಳಿದಳು. ಅಪ್ಪ, ನಾವು ನಿಮಗಾಗಿ ಒಬ್ಬ ಒಳ್ಳೆಯ ಮಹಿಳೆಯನ್ನು ಹುಡುಕಿದ್ದೇವೆ ಎಂದಳು. ರಮೇಶ್ನ ಮುಖದಲ್ಲಿ ಮೃದುತ್ವ ಮೂಡಿತು. ಅವರು ಯಾರು? ದೀಪಾ ವಿವರಿಸಿದಳು. ಅವರು ನಮ್ಮ ಒಂದು ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡುತ್ತಾರೆ. ಅವರು ಬಹಳ ದಯಾಳು. ಅವರ ಪತಿ ನಿಧನರಾಗಿದ್ದಾರೆ ಮತ್ತು ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ನೀವು ಅವರನ್ನು ಮದುವೆಯಾದರೆ ಆ ಮಕ್ಕಳು ನಮ್ಮ ಪುಟ್ಟ ಸಹೋದರ ಸಹೋದರಿಯರಂತಾಗುತ್ತಾರೆ. ರಮೇಶ್ 2 ದಿನ ಯೋಚಿಸಲು ಸಮಯ ತೆಗೆದುಕೊಂಡರು. ನಂತರ ಅವರು ಶ್ರೀಮತಿ ಸುಮನ್ ಅವರನ್ನು ಭೇಟಿಯಾಗಿ ಅವರ ಒಳ್ಳೆಯ ಉದ್ದೇಶ ಮತ್ತು ದಯೆಯನ್ನು ನೋಡಿದರು. ರಮೇಶ್ ಮದುವೆಗೆ ಒಪ್ಪಿಕೊಂಡರು. ಅದು ಬಹಳ ಮಂಗಳಕರ ದಿನವಾಗಿತ್ತು. ಮದುವೆ ಹಾಲ್ ಪ್ರೀತಿ ಮತ್ತು ಸಂತೋಷದಿಂದ ತುಂಬಿತ್ತು. ಏಕೆಂದರೆ ರಮೇಶ್, ಆರತಿ ಮತ್ತು ದೀಪಾ ಮೂವರು ಒಂದೇ ದಿನ ಮದುವೆಯಾಗುತ್ತಿದ್ದರು. ಶಾಂತಿ ಮೌಸಿ ಅವರಿಗೆ ತಾಯಿಯಂತೆ ಇದ್ದವರು ಆ ದಿನ ತಾಯಿಯಾಗಿ ನಿಂತರು. ಇದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರವಲ್ಲದೆ ರಮೇಶ್ಗೂ ಕೂಡ ಒಂದು ಹೊಸ ಆರಂಭದ ದಿನವಾಗಿತ್ತು. ಹಾಗಾದರೆ ನೋಡಿದರಲ್ಲ ಸ್ನೇಹಿತರೆ, ಪ್ರಾಮಾಣಿಕತೆ ಮತ್ತು ಒಬ್ಬ ತಂದೆಯ ಪ್ರೀತಿ ಯಾವುದೇ ಸಂಪತ್ತಿಗಿಂತ ಹೆಚ್ಚು ಅಮೂಲ್ಯವಾದದ್ದು. ಜೀವನದಲ್ಲಿ ಯಾವಾಗಲೂ ದಯೆಯಿಂದ ಇರಿ. ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ನಮಗೆ ಕಮೆಂಟ್ಸ್ಗಳಲ್ಲಿ ತಿಳಿಸಿ. ನಿಮಗೆ ಈ ನೈತಿಕ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಸೀರಿಯಲ್ ಹೈಪ್ಗೆ
ಸಬ್ಸ್ಕ್ರೈಬ್ ಮಾಡಿ.
ಯಾವಾಗಲೂ ನೆನಪಿರಿ, ಕರ್ಮದ ಫಲ ಖಂಡಿತವಾಗಿ ಸಿಗುತ್ತದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು ಮತ್ತು ಸಂತೋಷವಾಗಿರಿ.